ಸ್ವರಚಿತ ಕವನ ಸರಪಳಿಯಲ್ಲಿ ನಾನು ಓದುತ್ತಿರುವುದು ನನ್ನ ಕವನ ಜೀವನಯಾನ ಹಡಗುಯಾನ. ಜೀವನವೆಂಬ ಕಡಲಿನಲ್ಲಿ ಸಾಗುತ್ತಿದೆ ಹಡಗು, ಆಸೆ ಇಹುದು ಆದರೆ ಗುರಿ ಕಾಣದೆತ್ತ ಕಡೆಗೂ. ಪಯಣದಲ್ಲಿ ಎದುರಿಸಲೆಂತೋ ಸಿಡಿಲು ಗುಡುಗು, ಬಂದೆರಗಬಹುದು ಕಾಲದ ಹಂಗಿಲ್ಲದೆ ಪಿಡುಗು. ಬಾಲ್ಯದ ದೋಣಿ ಚೆಂದ ಬಲು ಸ್ವಚ್ಛಂದ, ಆಟ ಆಟಿಕೆಗಳ ಮಧ್ಯೆ ಮಹದಾನಂದ. ಬಾಹ್ಯದ ಪರಿವೇ ಇಲ್ಲ, ಜವಾಬ್ದಾರಿಯ ಗೊಡವಿಲ್ಲ, ಕಾಲದ ಸೀಮೆ ಇಲ್ಲ, ಬಂಧನಗಳ ಬಂಧವಿಲ್ಲ. ಯೌವನ ಸುಂದರ, ಆದರೆ ಕಾಣಸಿಗುವುದು ಹಂದರ. ಮೈ ಮರೆಸುವುದು ಪ್ರೀತಿ ಮೋಹದಲೆಗಳ ಅಬ್ಬರ. ಸಂಸಾರದಲ್ಲಿಳಿದಾಗ ತಿಳುವುದು ಹಡಗಿನ ಭಾರ. ಸಹನೆ ಸಹಬಾಳ್ವೆಗೆ ಒಲೆಯದಿರೆ ಬದುಕು ಕಷ್ಟಕರ ಕರ. ಎದುರಾಗಬಹುದು ಬಂಡೆ, ಸಿಲುಕಬಹುದು ಮಂಡೆ, ಏರಿಳಿತಗಳ ಹಾವಳಿ, ಬೀಸಬಹುದು ಸುಂಟರ ಗಾಳಿ, ಕಷ್ಟ ನಷ್ಟಗಳು ಕಾಲೆಳೆಯಬಹುದು ತಿಮಿಂಗಲಗಳು. ದಿಕ್ಸೂಚಿ ಇರದೆ ದಿಶೆ ಕಾಣದೆ ಆಳು ಕಂಗಾಲು. ತೀರ ಸೇರದೆ ಗುರಿ ಕಾಣದೆ ಆವರಿಸಬಹುದು ಮುಪ್ಪು. ತಪ್ಪು ಒಪ್ಪುಗಳ ಅವಲೋಕನ ಮುನ್ನಡೆಸದು ಒಂದಿಪ್ಪು. ಕಷ್ಟ ಸುಖಗಳಲ್ಲಿ ಸಮಚಿತ್ತ, ಕಾಯಕದಲ್ಲಿರೆ ದಿಟ್ಟತನ, ಸೇರಬಹುದು ತೀರ ಸುಖಾಂತ್ಯವಾಗಬಹುದು ಯಾನ. ನಮಸ್ಕಾರ.